ದೈಗೊರ್ಪಿನ ಕಾರ್ಯಕ್ರಮ ಕಿಶನ್ ಘಟಕದ ಅಂಚನೆ ಇಂಟೆಕ್ದ ಅಧ್ಯಕ್ಷರಿಗೆ ಸನ್ಮಾನ ಕಾರ್ಯಕ್ರಮ. ಆಯ್ತೊಟ್ಟಿಗೆ 4 ಜನ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಒತ್ತೊಂದು ಪಕ್ಷ ಸೇರ್ಪಡೆ ಮಲ್ಪಿನ ಕಾರ್ಯಕ್ರಮ. ಪುರುಷೋತ್ತಮ ಶೆಟ್ಟಿ 5 ವರ್ಷಡು ಕಿಶನ್ ಘಟಕದ ಅಧ್ಯಕ್ಷರಾದ ಈ ಒಂಜಿ ಬ್ಲಾಕ್ 5 ವರ್ಷ ದೈಗೊರ್ಪಣ ಕಾರ್ಯಕ್ರಮವನ್ನು ಒಂದು ಬೈದೇರು. ಈ ಸರಿ ಈ ಕಾರ್ಯಕ್ರಮದ ಸಮಾರಂಭದ ಗುರಿಕಾರ್ಯವನ್ನು ವಹಿಸೊಂದಿನ ನಮ್ಮ ಬ್ಲಾಕ್ದ ಅಧ್ಯಕ್ಷರಾಯಿನ ರಮೇಶ್ ಶೆಟ್ರೆ, ಮೂಡ ಅಧ್ಯಕ್ಷರಾಯಿನ ಸದಾಶಿವಲಾಲ್ರೆ, ಕಿಶನ್ ಘಟಕದ ಅಧ್ಯಕ್ಷರಾಯಿನ ಪುರುಷೋತ್ತಮ ಶೆಟ್ರೆ, ವೇದಿಕೆ ಇತ್ತಿನ ಮಾತ ಗಣ್ಯರೇ, ಮೂಲು ಸೇರ್ದಿನ ಆಯ್ತ ಮಿತ್ತದ ಗಣ್ಯರೇ, ಜಾಸ್ತಿ ಪಾತ್ರೆ ಪೋಪುಜಿ. ಇಂದು ಬಾರಿ ಒಂಜಿ ಸಂತೋಷ ಅಂದ ಕಾರ್ಯಕ್ರಮ ತೂನಾಗ. ನಮ್ಮ ರಮೇಶ್ ಶೆಟ್ರು ಬ್ಲಾಕ್ ಅಧ್ಯಕ್ಷರಾದ ಏತ್ 2 ವರ್ಷ ಅಂಡ ಅಂದು 3 ವರ್ಷ ಅಂಡ, ಓ ಪಡ್ಚ 3 ವರ್ಷ ಅಂಡ ಅಧ್ಯಕ್ಷರಾದ 3 ವರ್ಷ ಗೊತ್ತೇ ಆತಿಜಿ. ದಯಪಂಡ ಆತ ಕಾರ್ಯಕ್ರಮ ರಮೇಶ್ ಶೆಟ್ರೇನ ಆತ ಕಾರ್ಯಕ್ರಮ ಮಲ್ತೊಂದುಲ್ಲೇರು. ಈ 3 ವರ್ಷಡು ಒಂಜಿ ಬಿರುಗಾಲಿ ಲಕ್ಕದಿನಿಂದ ತೋಜೊಂದು ಬರಪುಂಡು ರಮೇಶ್ ಶೆಟ್ಟರ ನೇತೃತ್ವಡು. ಆಜಿ ತಿಂಗಳ ಬಿರುಗಾಲಿ ಲಕ್ಕದಿನಿಂದ ತೋಜೊಂದುಂಡು. ಆಂಡ ರಮೇಶ್ ಶೆಟ್ಟರು ಒಂಜಿ ಅನುಭವಿ ರಾಜಕಾರಣಿ. UT ಫರೀದರ್ ಯಾಂಡ್ಲಾರ್ಲ ಒಟ್ಟಿಗೆ ಆರ್ನೊಟ್ಟಿಗೆ ಬಲಗದಿನಕು ಆರು UT ಫರೀದರ್ನ ಸತ್ಯದ ಸಾದಿನ ನಮ್ಮ ಕಣ್ಣಾರ ತೂದು ಆರ್ನೊಟ್ಟಿಗೆ ಬೆಂದೊಂದಿತ್ತಿನಕುಲು. ಅಂಚೈನಿ ಪುರುಷೋತ್ತಮ ಶೆಟ್ಟರ್ ಆರ್ನ ಪೊಪ್ಪ ಕಾಂಗ್ರೆಸ್ ಪಕ್ಷದ ಒಂಜಿ ಪ್ರಭಾವಿ ಕಾರ್ಯಕರ್ತರಾದ ಬೆಂತಿನಾರು. 4 ಸರ್ತಿ ಒಂಜಿ ಸೋಮೇಶ್ವರ ಗ್ರಾಮ ಪಂಚಾಯತಿ ಸದಸ್ಯರಾಪಿನ ಅವು ಮಲ್ಲ ಒಂಜಿ ವಿಶೇಷ ಪಂಡ ಸೋಮೇಶ್ವರಡು ಗೆಲ್ಪುನ ಕಮ್ಮಿಂದ ಪನ್ಪೇರು. ಅಂಡ್ಲ ಆ ಮಧ್ಯಡ್ಲ ಪುರುಷೋತ್ತಮ ಶೆಟ್ಟರು ಗೆಲ್ತು ಬರ್ಪಿನ ಮಲ್ಲ ಒಂಜಿ ಸಂತೋಷದ ವಿಷಯ. ಐಕ್ ನಮ್ಮ ಇನ್ನಿ ಮೈನಾರಿಟಿ ಘಟಕ, ಹಿಂದುಳಿದವ್ರ ಘಟಕದ ಅಧ್ಯಕ್ಷರು ಉಲ್ಲೇರು. ನನ್ನ ಮಸ್ತ್ ಘಟಕಗಳು ಆಯ್ರುಂಡು. ಮಾತ ಘಟಕ ನಮ್ಮ ಕಾರ್ಯಕರ್ತರು ಜನಪ್ರತಿನಿಧಿಗಳು ಒಟ್ಟಾದ UT ಖಾದರಿಗೆ ಅರೆಗೊಂಜಿ ಶಕ್ತಿನ ಕೊರ್ಕ ಆರು ಕ್ಷೇತ್ರಗಳ ರಾಜ್ಯಗಳ ಸತ್ಯನು ಕೊರ್ಪೇರು ಅತ್ತೆ ಸುಳ್ಳು ಅತ್ತು ನಮ್ಮಾರೆಗ್ ಶಕ್ತಿನ ಕೊರ್ಂಡ UT Khader ಈ ಕ್ಷೇತ್ರಗೆ ಬೊಕ್ಕ ರಾಜ್ಯಗೂ ಒಂಜೇ ಒಂಜಿ ಬಾಯಿಡು ಸುಳ್ಳು ಬರಂದೆ ಸತ್ಯನು ಕೊರ್ಪಿನ ಒಂಜಿ ವ್ಯಕ್ತಿ ಈ ದೇಶಡು ಈ ರಾಜ್ಯಡು ಏರು ಉಪ್ಪುನಿ ಬಂಡ ಅವು UT Khader ಬುಂಡ ಬೇತೆ ಏರ್ಲ ಇಂಕ ತೂಜರೆ ಸಾಧ್ಯ ಇಜ್ಜಿ. ಇನಿ ನಮ್ಮ ಮಾತೆರ್ಲ ಈ ಮೈಕ ಪತ್ತೊಡುಂದಾಂಡ ವೇದಿಕೆ ಕುಳ್ಳೋಂಡ ಜನಪ್ರತಿನಿಧಿ ಆವಡಂಡ ಪ್ರತಿ ಒಂಜಕ್ಕೆ ನಂಗೆ ಮಾರ್ಗದರ್ಶಕರು UT Khader ಆದುಲ್ಲೇರು. ಆರ್ನ ಮಾರ್ಗದರ್ಶನ ಆರ್ನ ಪ್ರಭಾವಡು ಮಾತ್ರ ನಂಗೆ ಪಾತೆರಲ ಅವಕಾಶ ವೇದಿಕೆಲ್ಲ ತಿಕ್ಕೊಂಡು ಇಡೀ ರಾಜ್ಯಡು ವಾ ಮೂಲೆಗೆ ನಿಕ್ಕಲು ಪೋಂಡಲ ಎಲ್ಲಿ ಊರು ಮಂಗಳೂರು ವಿಧಾನಸಭಾ ಕ್ಷೇತ್ರ ಪಂಡೆಂಕ್ಲೆ ಪ್ರತ್ಯೇಕವಾಯಿನ ಸ್ಥಾನಮಾನ ಗೌರವ ತಿಕ್ಕುನ ಮೂಲ ಉದ್ದೇಶ ಅವು UT Khader ಆರ್ನ ಪ್ರಭಾವದಾದ್ರೆ ಎಂಕ್ಲೆ ತಿಕ್ಕುನಿ ಪನೊಂದು. ಇನಿ ನಮ್ಮ ಮರ ಗೋಲಿದ ಮರನು ಮಾತೆರ್ಲೊಂಜಿ ಕೀಲರಿ ಮೇಡು ತೂವೊಂದಿಲ್ಲೇರು ಗೋಲಿದ ಮರ. ಆ ಗೋಲಿದ ಮರ ನಮ್ಮೂರದ ನಮ್ಮ ಸಂಪತ್ತು, ಮರಕುಲಿನಿ ನಮ್ಮ ದೇಶದ ಸಂಪತ್ತು. ನಮ್ಮ ಊರಿಗೂ ಮರಕುಲು ಮಸ್ತ್ ಅಗತ್ಯವನ್ನು ಮರ ಇತ್ತಿನ ಮಾತ್ರ ನಮ್ಮ ಒಂಜಿ ಬದುಕುನ ಎಡ್ಡೆ ಸಾಧಿ. ಇತ್ತ ಪಂಡೇರು ಎಲ್ಲೆ ಆಟಿದ ಅಮಾಸೆ ಸನಾತನ ಹಿಂದೂ ಧರ್ಮದ ಕಲೆಗೆ ಪವಿತ್ರವಾಯಿನ ದಿನ ಎಲ್ಲ ಆಟಿದ ಅಮಾಸೆ. ಆ ಒಂಜಿ ಕಷಾಯ ಏರಾಂಡ ಕೊರ್ನ ಮುಸ್ಲಿಂ ತಕ್ಲ ಪರ್ಲೆ ನಮ್ಮಲ ಪರ್ನ ಬಾರಿ ಎಡ್ಡೆ ಐಂದಾಲ ಒಂಜಿ ನೆಗ್ಲೆಕ್ಟ್ ಮಲ್ತ್ರೊಡ್ಚಿ. ಒಂಜಿ ವರ್ಷದ ನಮ್ಮ ಶರೀರಡಿತ್ತಿನ ಪ್ರತಿ ಒಂಜಿ ಕ್ರಿಮಿ ಕೀಟನಾಶಲುಲ ಅವು ಖಂಡಿತ ಆಟಿದ ಅಮಾವಾಸ್ಯದ ಕೆತ್ತದ ಕಷಾಯ ಯಾನು ಸುಮಾರು 15 ವರ್ಷಡೊಂದು ಪರಂದುಲ್ಲೆ ಎಂಕ್ ಕೊಣತದ ಕೊರ್ಪೇರು ಯಾನು ಎಲ್ಲೆಲ್ಲ ಪರ್ಪವೇನು. ನಮ್ಮ ಇಂದು ತಪ್ಪು ತೆರೆಯೋ ನೋಡ್ಚಿ ಇಂದು ಹಿಂದುಲು ಮಾತ್ರ ಪರಿಯರ ಮುಸ್ಲಿಂ ಪರಿಯರ ಇಜ್ಜಿಂದ ಏರ್ಲ ಎನ್ನೊಡ್ಚಿ ದಯಮಲ್ತದ ಜೀವರಾಶಿಗಳ ಪ್ರತಿಯವರಿಗಿಲ್ಲ ಬೋಡಿತ್ತಿನ ನೀವು ಮರ್ದವು ಅಂಚಾದುಪ್ಪುನಾಗ ಆಟಿದ ಅಮಾಸೆ ಕೆತ್ತದ ಆ ಪಾಲದ ಮರಲ ಅಂಚೆನೆ ಕೆಲವು ದಕ್ಕಲು ತೂಂಡ ಪಾಲದ ಮರ ಅಂದು ಅವು ಪಾಲದ ಮರ ನಿಜವಾಯಿನ ನಮ್ಮ ದೇಶದ ಒಂಜಿ ಸಂಪತ್ತು ಅವು ಎಂಕ್ಲೆ ಮರ್ದು. ಅಂಚೆನೆ ಗೋಲಿದ ಮರಲ ಗೋಲಿದ ಕೆತ್ತೆ ಅವಡು ಗೋಲಿದ ಹಿರೆ ಅವಡು ಇಂದೇ ಮೂಲ ಆಯುರ್ವೇದಿ ಪಂಡಿತರು ಉಲ್ಲೇರು ನಮ್ಮ ಬೆಲ್ಮದ ಮಾಜಿ ಅಧ್ಯಕ್ಷರು ಆ ನಮ್ಮಡದಲ್ಲ ಹೆಚ್ಚು ಅನುಭವ ಇತ್ತಿನಾರು ನಮ್ಮ ಮಾತ ಪಾತೇರಿಯ ಆಯ್ತು ಹೆಚ್ಚಿನ ಮರ್ದು ಕೊರಪುನಿ ಏರಿಕೆಂಡ ಆಯುರ್ವೇದಿ ಡಾಕ್ಟ್ರೇ ಬಣ್ಣೋಲಿ ಯಾರೇನು ನಮ್ಮ ಬೆಲ್ಮ ಗ್ರಾಮ ಪಂಚಾಯತಿನ ಮಾಜಿ ಅಧ್ಯಕ್ಷರಾಯನ ವಿಜಯಕ್ಕ ಆರೆಗೆ ಮಸ್ತ್ ಇಂದ ಅನುಭವ. ನಂಚ ಗೋಲಿದ ಮರ ಪಾಲೆದ ಮರ ಈ ರಡ್ಡು ಮರಕುಲು ಎಂಕ್ಲೆ ಬೋಡಿತ್ತಿನ ಒಂಜಿ ರಡ್ಡು ವಸ್ತಾದುಂಡು. ಇನಿ ನಮ್ಮ ಈ ಕೊರ್ತಿನ ಗಿಡನು ದಯಮಲ್ತದು ಜಾಲಡು ನಡ್ದು ಅವೇನು ಒಂಜಿ ಎಡ್ಡೊಂಜಿ ಮರಾದ್ ಪರಿವರ್ತನೆ ಮಲ್ಪುನ ಶಕ್ತಿ ನಂಕ್ ಬರಡಂದು ಪನೊಂದು UT Khader ಈ ಕ್ಷೇತ್ರದ ಪ್ರತಿಯೊಂಜಿ ಘಟಕೊಂಡ್ಲೈನಿ ಗಟ್ಟಿ ಮಲ್ತೊಂದು ಉಲ್ಲೇರು. ಆರ್ನ ಮಾ ಆಶೀರ್ವಾದಡು ನಮ್ಮ ಮಾತ ಮುಂದುವರಿಸೊಂದು ಪೋಯಿ ಪಂಡದು ಪನೊಂದು ಪಾತೆರ್ರೆ ಅವಕಾಶ ಮತ್ತು ಕೊಡ್ತಿನ ಬ್ಲಾಕ್ದ ಅಧ್ಯಕ್ಷರಾಯನ ರಮೇಶ್ ಶೆಟ್ಟಿಗ್ಲ, ಕಿಶನ್ ಘಟಕದ ಅಧ್ಯಕ್ಷರಾಯನ ಪುರುಷೋತ್ತಮ ಶೆಟ್ಟರಿಗೆ ಮಾತೆರೆಲ್ಲ ಮೋಕೆಡ್ ಎದ್ಕೊಂಡು ಎನ್ನ ಪಾತ್ರ ಉಂಟವೆ. ಜೈ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್.